ಹಾಯ್ ನಮಸ್ಕಾರ, ಎಲ್ಲ ಹೆಂಗಿದ್ರಿ? ನಾನು ಸೂಪರ್ ಇದೆ, ಎಲ್ಲ ಆರಾಮಿದ್ರಿ ಅನ್ಕೊಂಡಿದ್ದೆ. ಇವತ್ತು ನಾನು ಹತ್ತಿದ್ದ ಎಲ್ಲೂರು ಕಂಬಳಕ್ಕೆ. ಇವ ಅಂತ ಕಂಬಳ ಆಗಿ ಸುಮಾರು ದಿನ ಆದಮೇಲೆ ವೀಡಿಯೋ ಹಾಕಿದ ಅನ್ಕಂಡ್ರೆ ಎಡಿಟ್ ಮಾಡಿದೆ ಹಾಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾತಿಲ್ಲ, ಅದಕ್ಕೆ ಲೇಟ್ ಆಯ್ತು. ನಾನು ನಮ್ಮ ಗೆಳೆಯ ಸ್ವಲ್ಪ ಚೆಂದಾಗಿ ರೆಡಿ ಆಯ್ಕೊಂಡು ಕಂಬಳಕ್ಕೆ ಹೊರಡು ಹೊರಡು ಹೊತ್ತಿಗೆ ಸ್ವಲ್ಪ ಲೇಟ್ ಆಯ್ತು. ಹಾಗೆ ಮನೆಯಿಂದ ಹೊರಟು ಅಲ್ಲಿ ಹೋಯ್ಕೊಂಡ್ರೆ ಎಂಟ್ರೆನ್ಸ್ ಚಂದ ಮಾಡಿ ಡೆಕೋರೇಷನ್ ಮಾಡಿರ. ಅಲ್ಲಿಂದ ಮುಂದೆ ಹೋಯ್ತು. ಮುಂದೆ ಹೋಯ್ಕೊಂಡ್ರೆ ಸುಮಾರು ಕೋಣದ ಜೊತೆನ ಕರ್ಕೊಂಡು ಹೋಗ್ತಿದ್ದೀರ. ನಾಸಿಕ್ ಬ್ಯಾಂಡ್ ಬಾರಿಸ್ತಿದ್ದೀರ. ಆ ಬಾರ್ತಿದ್ದ ಸೌಂಡ್ ಕಂಡ ನಾನು ಒಂದ್ಸರ್ತಿ ಕೆಳಗೆ ಹೋಗಿ ಕಣ್ಕಂಡೆ ಬಪ್ಪ ಅಂತೇಳಿ ಹಾಗೆ ಕೆಳಗೆ ಹೋಯ್ತು. ಇಲ್ಲಿ ಕೋಣಗಳಿಗೆ ಸ್ನಾನ ಮಾಡ್ಸಿಕೆ ಮುಂದೆ ಕರ್ಕೊಂಡು ಹೋತ್ರ. ಕೆಳಗೆ ಸುಮಾರು ಕೋಣದ ಜೊತೆನ ಕಟ್ಟಾಕಿ ಇಟ್ಟಿರ. ಅದನ್ನ ಕಣ್ಕಂಡ ಬಪ್ಪ ಬನ್ನಿ. ನಾನೀಗ ಸುಮಾರು ಕೋಣದ ಜೊತೆನ ತೋರಿಸ್ದೆ. ಆ ಕೋಣದ ಜೊತೆ ನಿಮಗೆ ಯಾವ್ದು ಇಷ್ಟ ಆಯ್ತು ಅಂದಳಿಕೆ ಒಂದು ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ನಿಮ್ಮದೇ. ನಾನೀಗ ತೋರಿಸೋ ಕೋಣದಾಗೆ ಎರಡು ವಿಭಾಗದ ಕೋಣಗಳ ಇತ್ತ. ಒಂದು ಹಲಗೆ ವಿಭಾಗದ ಕೋಣಗಳ, ಮತ್ತೊಂದು ಕಿರಿಯ ವಿಭಾಗದ ಕೋಣಗಳ. ನೆಕ್ಸ್ಟ್ ಹಂಗೆ ಕೋಣ ಓಡಿಸೋ ಜಾಗಕ್ಕೆ ಬಂದು ಇಲ್ಲಿ ನನಗೆ ಫುಲ್ ಖುಷಿ ಆಯ್ತು. ಎಂತಕಂದ್ರೆ ಕನ್ನಡದ ಬಾವುಟ ಕಂಡ ಮನ್ಸಲ್ಲೇ ಖುಷಿ ಪಟ್ಕೊಂಡು ಕೋಣ ಓಡ್ಸೋದ್ ಕಾಂತ ನಿಂತ್ಕಂತ. ಮಂಡಿ ಮೇಲ್ ಬದಿಗೆ ಎಂತೋ ಸೌಂಡ್ ಆಗ್ತಾ ಇದ್ದಿತ್ತು. ಅದೆಂತ ಅಂದೇಳಿ ಕಂಡ್ರೆ ಡ್ರೋನ್ ಮರ್ರೆ, ಯಾರೋ ಡ್ರೋನ್ ಎಲ್ಲ ಹಾರ್ಸಿರ. ಹಂಗೆ ಬನ್ನಿ ಕೋಣ ಓಡ್ಸೋದು ಕಾಂಬ.
ರಾಘವೇಂದ್ರ ಕಾಮನಮನೆ ಆ. ಸಿ ಓಡಿಸೋರು ಮಂಜುನಾಥ ಗೌಡ. ಆ. ಸುಂದರ ಶೈಲಿಯ.
ನಮ್ಮ ದೋಸ್ತ ಹೇಳ್ದ ಆಚೆ ಬದಿಗೆ ಹೊಯ್ಯ ಕಣ್ಕಬಪ್ಪ ಎಂತೆಲ್ಲ ಅಂಗಡಿ ಇತ್ತ ಅಂದೇಳಿ ಅಂದ. ಹಂಗೆ ಹೋಯ್ತು. ಇಲ್ಲಿ ವಿನ್ನಾದರಿಗೆ ಟ್ರೋಫಿ ಇಟ್ಟಿರಾಯ್ತು. ಚಂಡೆ ಮತ್ತೆ ಡೋಲ್ ಬಾರ್ಸೋರ ಅದೆಲ್ಲ ಬಾರ್ಸೋಕೆ ರೆಡಿ ಮಾಡ್ಕಂತಿದ್ದೀರ. ಅದನ್ನ ಕಣ್ಕಂಡ ಮುಂದೆ ಹೋಯ್ತು. ಹಂಗೆ ಮುಂದೆ ಹೋಯ್ತು. ಮುಂದೆ ಹೋಯ್ಕಂಡ್ರೆ ಒಂದ್ಸರಿ ಜಾತ್ರೆ ಬಂದದ ಫೀಲ್ ಕೊಡ್ತ. ಎಂತಕಂದ್ರೆ ಇಲ್ಲಿದ್ದದ ಜನಿನ್ ಕಂಡ ಮತ್ತೆ ಇಲ್ಲಿದ್ದ ಅಂಗಡಿ ಕಂಡ. ನೀವು ಕಾಣಿ ಎಷ್ಟೆಲ್ಲ ಅಂಗಡಿ ಬಂದಿತ್ತ ಅಂದಳಿಕೆ. ಮೇಲಿಂದ ಡೈರೆಕ್ಟ್ ಆಗಿ ಕೆಳಗೆ ಬಂತ. ಇಲ್ಲಿ ಚಂಡಿ ಹೊಡ್ಕಂತ ಕೋಣ ತಕೊಂಡ ಹತ್ತಿದೀರ. ಅಲ್ಲೇ ಸ್ವಲ್ಪ ಹೊತ್ತ ವೇಟ್ ಮಾಡಿ ನಿಂತ್ಕಂತ. ಇಲ್ಲಿಂದ ಡೈರೆಕ್ಟ್ ನಾವು ಬಂತ ಕೋಣ ಓಡಿಸೋ ಜಾಗಕ್ಕೆ. ಇಲ್ಲಿ ಬಂದ್ಕಂಡ್ರೆ ಈಗ ಬತ್ತಿದ್ದದ ಕೋಣಗಳ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕೋಣಗಳು, ಅದೇ ನಮ್ಮ ಬಾಳಂಬಳಿ ಕೋಣಗಳ. ಈ ಕೋಣಗಳ ಕಾಂತಾರ ಪಿಕ್ಚರ್ ಅಲ್ಲೇ ರಿಷಬ್ ಶೆಟ್ಟಿ ಸರ್ ಅವರ ಓಡ್ಸೋದ್ ಕೋಣ ಇದೆ ಅಂಬ್ರ. ಈ ಕೋಣದ ಜೊತೆ ಕಂಡ್ರೆ ಸಖತ್ ಖುಷಿ ಆತ್ ಅಲ್ಲ. ಈಗ ತಕೊಂಡ್ ಹೊತ್ತಿದ್ ಕೋಣ ಎಲ್ಲ ಹಲಗೆ ವಿಭಾಗದ ಕೋಣ ಅಂಬ್ರ. ಎಲ್ಲದನ್ನು ತೋರಿಸ್ತೆ ಕಾಣಿ. ಕೋಣದ ಮೈ ಮೇಲೆ ನೀರ್ ಎಂತಕ್ ಹಾಕ್ತಾರ ಅಂದೇಳಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಹಾಕಿರ್ತೆ, ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ ಆ್ಯಂಡ್ ಶೇರ್ ಮಾಡಿ. ಈಗ ಬಂದದ ಕೋಣನೇ ಬಾಳಂಬಳಿ ಕೋಣ. ಈ ಕೋಣಗಳಿಗೆ ಸಪ್ರೇಟ್ ಫ್ಯಾನ್ ಬೇಸ್ ಇತ್ತಂದೇಳಿ ಹೇಳಕ್ಕ. ಮೊನ್ನೆ ನಡೆದ ಕಂಬಳಕ್ಕೆ ಯಾರೆಲ್ಲ ಬಂದಿರಿ ಒಂದು ಕಮೆಂಟ್ ಮಾಡಿ. ಮತ್ತು ಈ ಕೋಣದ ಫ್ಯಾನ್ಸ್ ಯಾರಿದ್ರಿ ಅವರೊಂದು ತಪ್ಪದೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೀವು ಯಾವ ಊರಿನರ ಅಂದೇಳಿ. ಈಗ ಬಂದದ ಕೋಣ ನಮ್ಮ ಪ್ರೀತಿಯ ಬೈಂದೂರಿನ ಸಸಿ ಹಿತ್ಲಿನ ಕೋಣಗಳು. ಈ ಕೋಣಗಳಿಗೂ ಹಾಗೆ ಸಪ್ರೇಟ್ ಫ್ಯಾನ್ ಬೇಸ್ ಇತ್ತಂದೇಳಿ ಹೇಳಕ್ಕ. ನೀವೆಲ್ಲರೂ ಈ ಕೋಣದ ಫ್ಯಾನ್ ಆಗಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಈಗ ಸುಮಾರು ಕೋಣದ ಜೊತೆನ ನಾನು ನಿಮ್ಗೆ ತೋರಿಸ್ತೆ, ಅದ್ರಾಗ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂದೇಳಿಕೆ ಕಮೆಂಟ್ ಮಾಡಿ. ಮತ್ತು ನೀವೆಂಥದ್ದು ನೀಡಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳಿ ಕೇಳ್ತಾ ಅಂದ್ಕೊಂಡ್ರೆ ಎಂತಕ್ಕಂದರೆ ಕಮೆಂಟ್ ಮಾಡ್ರೆ ನಮಗೂ ಸ್ವಲ್ಪ ಒಳ್ಳೇದಲ್ಲ, ವೀಡಿಯೋ ಮಾಡೋಕೆ ಒಳ್ಳೆ ಹುಮ್ಮಸ್ ಬರುತ್ತೆ, ಅದಕ್ಕೆ ಕಮೆಂಟ್ ಮಾಡಿ ಅಂದೇಳಿಕೆ ಹೇಳೋದು. ಹಾಗೆ ನಿಮ್ಮ ಫ್ಯಾಮಿಲಿಗೂ ಶೇರ್ ಮಾಡಿ ಈ ವಿಡಿಯೋನ, ಮತ್ತು ಲೈಕ್ ಮಾಡಿ. ಹದವಾಗಿ ನಾದಿರುವ ಕೆಸರ ಹೂರಣದ ಧರಣಿ, ರಭಸದೂಟಕ್ಕೆ ಹೆದರಿ ಹುಬ್ಬೇರಿಸಿತು ಹರಣಿ, ಅಂಬರಕ್ಕೆ ಚಿಮ್ಮಿಸುವ ಕೆಸರ ನೀರಿನ ಹಂಬಲ, ಮಹಿಷನಾರ್ಭಟಕ್ಕೆ ತುಸು ರಂಗೇರಿತು ಕಂಬುಲ ಕಂಬುಲ ಕಂಬುಲ. ಹಿಂಗಂದ್ರೆ ಎಂತ ಅಂದಳಿಕೆ ಒಂದು ಕಮೆಂಟ್ ಮಾಡಿ ಕಂಬ. ನಾನೀಗ ನಿಮ್ಮ ಹತ್ರ ಒಂದು ಕ್ವಶನ್ ಕೇಂತೆ, ಕಂಬಳ ಅಂದ್ರೆ ಎಂತ ಮತ್ತೆ ಎಂತಕ್ಕೆ ಮಾಡ್ತ್ರ ಅಂದಳಿಕೆ ತಪ್ಪದೆ ಕಮೆಂಟ್ ಮಾಡಿ. ಯಾರು ಸರಿ ಮಾಡಿ ಆನ್ಸರ್ ಮಾಡ್ತಾರ ಕಂಬ.
ಸಸಿತ್ಲು ಬೈಂದೂರು ಬೈಂದೂರು ವೆಂಕಟ ಪೂಜಾರಿ ಸಸಿತ್ಲು.
ಈ ಗಂಡಿನ ಕಾಣಿ ಮಾರ್ರೆ, ಕಂಬಳದ ಮೇಲೆ ಏನು ಪ್ರೀತಿ ಅಲ್ಲದೆ ಮುಂಡಾಸ್ ಕಟ್ಕೊಂಡು ಒಳ್ಳೆ ಮಾಡಿ ನಿಂತ್ಕೊಂಡಿತ್ತು. ಹಾಗೆ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾವಿಬ್ಬರು ಕಂಬಳ ಮುಗಿಸ್ಕೊಂಡು ಡೈರೆಕ್ಟ್ ಮನೆ ಹಪ್ಪ ಅಂದಳಿ ಹಾತಾ ಇದ್ದಿತ್ತು. ಹಾಪುದಾರೆಗೆ ಕಂಡ್ರೆ ಇಲ್ಲೇ ಹೆಲಿಕಾಪ್ಟರ್ ಬಂದ ನಿಂತ್ಕೊಂಡಿದ್ದಿತ್ತು. ಅದನ್ನ ಸ್ವಲ್ಪ ಹೊತ್ತು ಕಂಡ್ಕಂಡು ಹಾಗೆ ನಾವು ಮುಂದೋಯ್ತು. ಈ ವಿಡಿಯೋದಾಗೆ ಇಷ್ಟೇ, ಇನ್ನೊಂದು ವಿಡಿಯೋದಾಗ ಸಿಗ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.